ANMR ನ್ಯೂಸ್ಗೆ ಸ್ವಾಗತ. ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ 31ನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಇನ್ನು ಪ್ರಾರಂಭೋತ್ಸವದ ಅಂಗವಾಗಿ ಆಗಸ್ಟ್ 15ರವರೆಗೆ ಖರೀದಿ ಮೊತ್ತದ ಮೇಲೆ ವಿವಿಧ ಗೃಹೋಪಯೋಗಿ ವಸ್ತುಗಳು ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಾಯಿನ್ಗಳನ್ನು ಗ್ರಾಹಕರಿಗೆ ನೀಡಲಾಗುತ್ತಿದೆ. ಉತ್ತಮ ಗುಣಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ. ಶಿರಡಿ ಸಾಯಿಬಾಬಾ ಫೋಟೋದಿಂದ ವಿಭೂತಿ. ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ಶ್ರೀ ವೆಂಕಟೇಶ್ವರ ಡ್ರಗ್ ಹೌಸ್ ಮಾಲೀಕರಾದ ಶ್ರೀಧರ್ ರವರ ಮನೆಯ ದೇವರ ಮನೆಯಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾರವರ ಭಾವಚಿತ್ರದ ಹಸ್ತದಿಂದ ಕಳೆದ 3 ದಿನಗಳಿಂದ ವಿಭೂತಿ ಉದುರುತ್ತಿದೆ. ಶ್ರೀಧರ್ ಅವರು ಈ ಮುಂಚೆ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ಮಾಜಿ ಸಚಿವ ದಿವಂಗತ ಕೆ.ಎಂ. ಕೃಷ್ಣಾರೆಡ್ಡಿಯವರ ಮನೆಯ ರಸ್ತೆಯಲ್ಲಿ ವಾಸವಿದ್ದಾಗ ಪ್ರತಿ ವರ್ಷ ಗುರುಪೂರ್ಣಿಮೆ ದಿನ ಅಥವಾ ಸಾಯಿಬಾಬಾ ಹುಟ್ಟುಹಬ್ಬ ಅಥವಾ ಪುಣ್ಯತಿಥಿ ಹತ್ತಿರವಿದ್ದಂತೆ ಶ್ರೀ ಶಿರಡಿ ಸತ್ಯ ಸಾಯಿಬಾಬಾರವರ ಭಾವಚಿತ್ರದ ಹಸ್ತದಿಂದ ವಿಭೂತಿ ಉದುರುತ್ತಿತ್ತು. ಆದರೆ ಕಳೆದ 7 ವರ್ಷಗಳಿಂದ ವಿಭೂತಿ ಉದುರುತ್ತಿರಲಿಲ್ಲ ಎನ್ನುತ್ತಾರೆ ಮನೆಯ ಮಾಲೀಕರಾದ ಶ್ರೀಧರ್. ಆದರೆ ಈ ಬಾರಿ ಕಳೆದ 3 ದಿನಗಳಿಂದ ವಿಭೂತಿ ಉದುರುತ್ತಿದೆ ಎನ್ನುವ ಅವರು, ನಮ್ಮ ಕುಟುಂಬ ಸಂಪೂರ್ಣ ಸಾಯಿಬಾಬಾ ಭಕ್ತರು. ನಾವು ಸೇರಿದಂತೆ ನಮಗೆ ಗೊತ್ತಿರುವವರಿಗೆ ವಿಭೂತಿ ಉದುರುತ್ತಿರುವ ಬಗ್ಗೆ ತಿಳಿಸಿದಾಗ ಅವರು ಸಹ ನಮ್ಮ ಮನೆಗೆ ಬಂದು ಸಾಯಿಬಾಬಾ ಫೋಟೋದ ಪಾದದ ಬಳಿ ಬಿದ್ದಿರುವ ವಿಭೂತಿಯನ್ನು ಭಕ್ತಿಯಿಂದ ಹಣೆಗೆ ಹಚ್ಚಿಕೊಳ್ಳುತ್ತಾರೆ ಎಂದು ವಿವರಿಸಿದರು. 20ನೆಯ ಶತಮಾನದಲ್ಲಿ ಮಹಾರಾಷ್ಟ್ರದ ಶಿರಡಿಯಲ್ಲಿ ಬದುಕಿ ಬಡಜನರ ಬಾಳಿನ ಬೆಳಕಾಗಿದ್ದ ಸಂತ ಸಾಯಿಬಾಬಾ ಅವರ ಪುಣ್ಯತಿಥಿ ಅಕ್ಟೋಬರ್ 15. ಸಾಯಿಬಾಬಾ ಅವರ ಹುಟ್ಟಿನ ದಿನಾಂಕ ಸಿಕ್ಕಿಲ್ಲವಾದರೂ ಅವರು ಬದುಕಿಗೆ ವಿದಾಯ ಹೇಳಿದ್ದು 1918 ಅಕ್ಟೋಬರ್ 15ರಂದು. ಅವರ ಪುಣ್ಯತಿಥಿ ಅಥವಾ ಹುಟ್ಟಿದ ದಿನ ಹತ್ತಿರ ಬರುತ್ತಿದ್ದಂತೆ ಪವಾಡ ಎನ್ನುವಂತೆ ಕೆಲವು ಕಡೆ ವಿಭೂತಿ ಉದುರುತ್ತದೆ, ಇನ್ನು ಕೆಲವು ಕಡೆ ಗುರುಪೂರ್ಣಿಮೆ ದಿನದ ಸಮೀಪದಲ್ಲಿ ವಿಭೂತಿ ಉದುರುತ್ತದೆ ಎಂಬುದನ್ನು ಹಲವಾರು ಮನೆಗಳಲ್ಲಿ ನಾವು ಕೇಳಿದ್ದೇವೆ.